ಹೊಸ ವರ್ಷ ಆಚರಣೆಗೆ ಸಂಬಂಧಪಟ್ಟಂಗೆ ನಾವು ಕೈಗೊಂಡಿರ್ತಕ್ಕಂಥ ಒಂದು ಇದು ಏನು ಕ್ರಮಗಳು ಅದ್ರ ಜೊತೆಗೆ ಯಾರ್ಯಾರಿಗೆ ಸಂಬಂಧಪಟ್ಟವರಿಗೆ ಏನೇನು ನಾವು ಸೂಚನೆಗಳನ್ನ ಕೊಡಬೇಕು ಅದೆಲ್ಲ ಸೂಚನೆಗಳನ್ನ ನಾವು ಆಲ್ರೆಡಿ ನೀಡಿದ್ದೀವಿ ನನ್ನ ತನ್ನ ಮುಖಾಂತರ ಎಲ್ಲ ಸಮುದಾಯದವರಿಗೆ ಎಲ್ಲ ಸಾರ್ವಜನಿಕರಿಗೆ ಮತ್ತೆ ಯಾರ ಸ್ಟೇ ಕೊಡಿಸಿದ್ದಾರೆ ರೆಸಾರ್ಟ್ಸ್ ಹೋಮ್ ಸ್ಟೇ ನಾವು ಹೇಳ್ತೇವೆ ಹೋಟೆಲ್ಸ್ ಲಾಡ್ಜಸ್ ವೈನ್ಶಾಪ್ಸು ಸಿ ಎಲ್ ಫೈ ತಗೊಂಡಿರ್ತಕ್ಕಂಥದ್ದು ಕ್ಲಬ್ಸ್ಗಳು ಗಳು ಇವೆಲ್ಲರೂ ಸಹಿತ ಕಾನೂನು ಬದ್ಧವಾಗಿ ಎಲ್ಲ ಪರ್ಮಿಷನ್ ತೆಗೆದುಕೊಂಡೆ ಅವರು ಆಚರಣೆಗೆ ಅವಕಾಶ ಕೊಡಬೇಕು ಇಲ್ಲ ಅಂದ್ರೆ ನಾವು ಏನು ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಬ್ಯಾರಿಕೇಡ್ ಹಾಕಿರ್ತೀವಿ ಯಾಕೆ ಹಾಕ್ತೀವಿ ಅಂದ್ರೆ ವೀಲಿಂಗ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ ಓವರ್ ಸ್ಪೀಡ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ ಕುಡಿದ್ಬಿಟ್ಟು ಅಡ್ಡಾದಡ್ಡಿ ಓಡಾಡ್ತಕ್ಕಂಥವ್ರನ್ನ ಪ್ರಿವೆಂಟ್ ಮಾಡಲಿಕ್ಕೆ ಸೊ ದಯವಿಟ್ಟು ಸಾರ್ವಜನಿಕರು ನಾಳೆ ಏನು ಮೂಮೆಂಟ್ ಇದೆ ಸ್ಪೆಷಲಿ ಸಾಯಂಕಾಲ ಆರು ಗಂಟೆಯಿಂದ ಇರುತ್ತೆ ಆ ಮೂಮೆಂಟ್ ಸ್ಲೋ ಆಗಿ ಮೂಮೆಂಟ್ ಮಾಡಬೇಕು ನಾವು ರಸ್ತೆಗಳಲ್ಲಿ ಹಾಕಿ ಗಡಿ ಪೊಲೀಸ್ ಸಿಬ್ಬಂದಿಗಳು ಚೆಕಿಂಗ್ ಮಾಡ್ತಾ ಇರ್ತಾರೆ ಯಾರು ಅನುಮಾನಸ್ಪದೇಸನ್ನು ನಾವು ಹಾಕ್ತಿವಿ ಸೊ ಈಗೆಲ್ಲ ರೆಸ್ಟ್ರಿಕ್ಷನ್ಸ್ ಅಲ್ಲ ಇದು ಇರ್ತಕ್ಕಂಥದ್ದು ಎಕ್ಸಿಡೆಂಟ್ಗಳನ್ನು ಪ್ರಿವೆಂಟ್ ಮಾಡಲಿಕ್ಕೆ ಪ್ರಾಣ ಹಾನಿಯನ್ನು ಪ್ರಿವೆಂಟ್ ಮಾಡಲಿಕ್ಕೆ ಸೊ ದಯವಿಟ್ಟು ಎಲ್ಲರೂ ಬಹಳ ಜವಾಬ್ದಾರಿತವಾಗಿ ನಡ್ಕೋಬೇಕು ಸೆಲೆಬ್ರೇಷನ್ಸ್ ಒಂದ್ ಕಡೆ ಆದರೆ ಸಾರ್ವಜನಿಕರದು ಒಂದು ಪ್ರಾಣ ಮತ್ತೆ ಆಸ್ತಿ ಅದೇನಿದೆ ಅದು ಒಂದು ಕಡೆ ಆಗುತ್ತೆ ಸೊ ಅದನ್ನು ಯಾವುದೇ ಕಾರಣಕ್ಕೂ ಆ ಥರದ್ದು ಸಮಸ್ಯೆಗಳು ಅಂಗೆ ನೋಡ್ಕೋಬೇಕಾಗುತ್ತೆ ಈ ಪಾರ್ಕಿಂಗ್ ಸಮಸ್ಯೆಗಳು ಎಲ್ಲೆಲ್ಲಿ ಇವೆಂಟ್ ಆರ್ಗನೈಸ್ ಮಾಡ್ತಾರೆ ಮತ್ತು ಅಲ್ಲಿ ನಿಡ್ತಕ್ಕಂಥ ಸಣ್ಣ ಪುಟ್ಟ ಇಶ್ಯೂಗಳು ಮತ್ತು ಬೇರೆ ಯಾವುದೇ ಯಾರೇ ಬಂದ್ಬಿಟ್ಟು ಸಂಘಟನೆಗಳು ಅವರಿವರು ಬಂದು ಪ್ರಿವೆಂಟ್ ಮಾಡ್ತಕ್ಕಂಥದ್ದು ಸೆಲೆಬ್ರೇಷನ್ಗಳಿಗೆ ಆ ಥರದಕ್ಕೆ ಯಾವುದಕ್ಕೂ ಜೀರೋ ಟಾಲರೆನ್ಸ್ ಇದೆ ಸೊ ನಮ್ಮ ಇದರಲ್ಲಿ ಅವ್ರು ಯಾರು ಸೆಲೆಬ್ರೇಷನ್ ಕಾನೂನು ಪ್ರಕಾರವಾಗಿ ಶಾಂತಿಯುತವಾಗಿ ಯಾರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರೇ ಯಾವ ಯಾವುದೇ ಸಂಘಟನೆ ಆಗಲಿ ಯಾರೇ ಆಗಲಿ ಯಾವುದೇ ಕಾರಣಕ್ಕೂ ಒಂದು ಅಡಚಣೆಯನ್ನು ತೊಂದರೆಯನ್ನು ಕೊಡ್ತಕ್ಕಂಥದ್ದು ಆ ಥರದ ಅವ್ರಿಗೆ ಏನಾದರೂ ಅನಿಸಿದ್ರೆ ಅಲ್ಲ ಏನಾದ್ರೆ ಈಗ ನಡೀತಾ ಇದೆ ಅಂತ ಹೇಳಿ ದಯವಿಟ್ಟು ನಮಗೆ ಅಥವಾ ಒನ್ ಒನ್ ಟೂಗೆ ಅಥವಾ ನಮ್ಮ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ತಿಳಿಸಿದ್ರೆ ನಾವು ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಹೋಗಿಬಿಟ್ಟು ವೆರಿಫೈ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ನಮಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೇಫ್ಟಿ ವಿಶೇಷವಾಗಿ ಏಜ್ ಪರ್ಸನ್ಸು ಉಮನ್ನು ಚಿಲ್ಡ್ರನ್ನು ಮತ್ತೆ ಹೊರಗಡೆ ಬಂದಿರತಕ್ಕಂಥ ಗೆಸ್ಟ್ ಅವ್ರದ್ದು ಎಲ್ಲ ನಮಗೆ ಸೇಫ್ಟಿ ಇಂಪಾರ್ಟೆಂಟು ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಸಾರ್ವಜನಿಕರು ಆಗಿರ್ಬೋದು ಅಥವಾ ಹೊರಗಡೆ ಬಂದಿರತಕ್ಕಂಥ ಆಗಿರ್ಬೋದು ಅಂದ್ರೆ ಇಲ್ಲಿ ಬಿಹೇವಿಯರ್ ಯಾವುದಾದ್ರೂ ಇದ್ರೆ ನಾವು ಅದಕ್ಕೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತೇವೆ ಈ ಮೈಂಡ್ ಶಾಪ್ ಮತ್ತು ರೆಸ್ಟೋರೆಂಟ್ಗಳು ಮುಚ್ಚೋದಕ್ಕೆ ಈಗ ಅದಕ್ಕೆ ಆ ಥರ ರೆಸ್ಟ್ರಿಕ್ಷನ್ಸು ಅಂತಿಲ್ಲ ಅವರು ರೆಗ್ಯುಲರ್ ಆಗಿ ಲೈಸೆನ್ಸ್ ಕಂಡೀಷನ್ ಅಲ್ಲಿ ಏನಿದೆ ಲೈಸೆನ್ಸ್ ಕಂಡೀಷನ್ ಅಲ್ಲಿ ರೆಸ್ಟ್ರಿಕ್ಷನ್ಸ್ ಇದೆ ರಿಸ್ಟ್ರಿಕ್ಷನ್ ಪ್ರಕಾರ ಅವರು ಹೋಗುತ್ತೆ ಟೈಮಿಂಗ್ಸ್ ಇದೆ ಅವರಿಗೆ ಕ್ಲೋಸ್ ಮಾಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ ಸೊ ಅವ್ರಿಗೂ ಸಹಿತ ನಾವು ಈಗ ಇತ್ತೀಚೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಮೂರು ವೈನ್ ಶಾಪ್ ಎದುರುಗಡೆ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ಆಗಿದ್ದಾವೆ ಅದರಿಂದ ಸ್ವಲ್ಪ ನಮಗೆ ಬೇರೆ ಬೇರೆ ತರಕಾರಿ ಪ್ರಕರಣಗಳು ದಾಖಲಾಗಿದ್ದಾವೆ ಅದನ್ನೆಲ್ಲ ನಾವು ಈಗ ಕರೆದಿದ್ವಿ ನಾವು ಅಸೋಸಿಯೇಷನ್ ಅವರಿಗೆ ಆ ತರದ್ ಯಾವುದೇ ಆದ್ರೂ ಸಹಿತ ಅವ್ರದೇ ಜವಾಬ್ದಾರಿ ಆಗಿರುತ್ತೆ ಕಂಪಲ್ಸರಿ ಸಿ ಕ್ಯಾಮೆರಾ ಹಾಕೋಬೇಕು ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು ಮತ್ತೆ ಅವರು ಅದನ್ನ ನೋಡ್ಕೋ ಸಡನ್ ಪಟ್ಟ ಇಶ್ಯೂ ಆಗಲ್ಲ ನನಗೆ ನೋಡ್ಕೋಬೇಕು ಅದು ಎಲ್ಲಾದ್ರ ಜೊತೆಗೆ ನಾವು ಹೇಳ್ತಕ್ಕಂಥದ್ದು ವೈನ್ ಶಾಪ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡ್ತಕ್ಕಂಥ ಸಿಬ್ಬಂದಿಗಳು ಹೋಟೆಲ್ಸ್ ಲಾಡ್ಜಸ್ ಹೋಮ್ ಸ್ಟೇ ರೆಸಾರ್ಟ್ಸ್ ಗಳಲ್ಲಿ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೂ ಸಹಿತ ತಿಳುವಳಿಕೆ ನೀಡಲಿಕ್ಕೆ ನಾವು ಹೇಳಿದ್ದೇವೆ ಯಾವುದೇ ಕಾರಣಕ್ಕೂ ಅವರು ಸಹಿತ ಬಿಹೇವಿಯರ್ ಕಸ್ಟಮರ್ ಜೊತೆ ಆಗಲಿ ಅದು ಬೇರೆ ತರ ಅಸಭ್ಯವಾಗಿ ವರ್ತನೆ ಇರಬಾರದು ಸಪೋಸ್ ಬೇರೆ ಯಾರು ಸಾರ್ವಜನಿಕವಾಗಿ ಬಂದಿರ್ತಕ್ಕಂಥ ಕಸ್ಟಮರ್ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದ್ರೆ ಇಮಿಡಿಯೇಟ್ ಆಗಿ ನಮಗೆ ತಿಳಿಸಬೇಕು ಅಂತ ನಾವು ಹೇಳಿದ್ದೀವಿ ಸೊ ನಾವು ಹೋಗಿ ಇಂಟರ್ವ್ಯೂ ಮಾಡಿ ನಾವು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೇವೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ